ಎರ್ಮಾಳಿನಲ್ಲಿ ಸರಣಿ ಅಪಘಾತ ಸ್ಕೂಲ್ ಬಸ್ ಪಲ್ಟಿ, ಮೂಳೆ ಮುರಿತ ಸಹಿತ ಮೂವರಿಗೆ ಗಾಯ. ಎರ್ಮಾಳು ಬ್ರಹ್ಮಬೈದರ್ಕಳ ಗರೋಡಿ ಸಮೀಪ ನಡೆದ ಸರಣಿ ಅಪಘಾತದಲ್ಲಿ ಸ್ಕೂಲ್ ಬಸ್ ಪಲ್ಟಿಯಾಗಿದ್ದು, ಮೂವರು ಗಾಯಗೊಂಡರೆ ಮೂರು ಕಾರುಗಳು ಜಖಂಗೊಂಡಿದೆ. ಉಡುಪಿ ಕಡೆಯಿಂದ ಮಂಗಳೂರು ಕಡೆಗೆ ಹೋಗುತ್ತಿದ್ದ ಕಾರು ಪಾದಚಾರಿ ಮಹಿಳೆಯೋರ್ವರಿಗೆ ಡಿಕ್ಕಿಯಾಗಿ ನಿಯಂತ್ರಣ ಕಳೆದುಕೊಂಡು ಡಿವೈಡರ್ ಏರಿ ಮತ್ತೊಂದು ಪಾರ್ಶ್ವಕ್ಕೆ ಹಾರಿ ಉಡುಪಿ ಕಡೆಗೆ ಹೋಗುತ್ತಿದ್ದ ಕಾಪು ಚಂದ್ರನಗರದ ಕ್ರೆಸೆಂಟ್ ಸ್ಕೂಲಿನ ಬಸ್ಸಿಗೆ ಡಿಕ್ಕಿಯಾಗಿದೆ. ನಿಯಂತ್ರಣ ತಪ್ಪಿದ ಬಸ್ಸು ಕಾರೊಂದಕ್ಕೆ ಡಿಕ್ಕಿಯಾಗಿ ಡಿವೈಡರ್ ಏರಿ ಮತ್ತೊಂದು ಪಾರ್ಶ್ವಕ್ಕೆ ಪಲ್ಟಿಯಾಗಿ ಬಿದ್ದಿದೆ. ಪಲ್ಟಿಯಾಗುವ ಸಂದರ್ಭ ಮಂಗಳೂರು ಕಡೆಗೆ ಹೋಗುತ್ತಿದ್ದ ಬಿಎಂಡಬ್ಲ್ಯೂ ಕಾರು ಸ್ವಲ್ಪದರಲ್ಲೇ ತಪ್ಪಿದ್ದು, ಸವರಿದ್ದರ ಪರಿಣಾಮ ಕಾರಿನ ಸೈಡ್ ಮಿರರ್ ಧ್ವಂಸಗೊಂಡಿದೆ. ಸ್ಕೂಲ್ ಬಸ್ಸಿನಲ್ಲಿ ಚಾಲಕ ಹಾಗೂ ನಿರ್ವಾಹಕ ಮಾತ್ರ ಇದ್ದು, ನಿರ್ವಾಹಕ ಗಾಯಗೊಂಡಿದ್ದಾರೆ. ಮಕ್ಕಳನ್ನು ಮನೆಗೆ ಬಿಟ್ಟು ವಾಪಸ್ಸಾಗುತ್ತಿದ್ದರಿಂದ ಭಾರೀ ದುರಂತ ತಪ್ಪಿದಂತಾಗಿದೆ. ಪಾದಚಾರಿ ಮಹಿಳೆ ಸಹಿತ ಕಾರು ಚಾಲಕನ ಕಾಲಿಗೆ ಗಂಭೀರ ಹೊಡೆತ ಬಿದ್ದಿದೆ. ತಕ್ಷಣ ಆಂಬ್ಯುಲೆನ್ಸ್ ಮೂಲಕ ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಅಪಘಾತ ವಾಹನಗಳು ಹೆದ್ದಾರಿಗಡ್ಡವಾಗಿ ಬಿದ್ದಿದ್ದರ ಪರಿಣಾಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿದ್ದು, ಸಾರ್ವಜನಿಕರೊಂದಿಗೆ ಪಡುಬಿದ್ರಿ ಪೊಲೀಸರು ಸುಗಮ ಸಂಚಾರಕ್ಕೆ ಶ್ರಮಿಸುತ್ತಿದ್ದಾರೆ.
ಕಾಲು ಗಂಟು ಕೈ ಇದಾಗಿದೆ. ಅದು ಭಾರಿ ಸೇಫ್ಟಿ. ಅದು ಹೊಡೆದು, ಅದಕ್ಕೆ ಹೊಡೆದು, ಇದಕ್ಕೆ ಹೊಡೆದು, ಎಲ್ಲ ಹೊಡೆದು ಹೊಡೆದು. ಆರು ಒಂಜಿ ಅಡ್ಡ ಸೈಡ್ ಬರ್ತೇವೆ. ಸೈಡ್ ಬರ್ತಾನಾಗ ಈ ಜನ ಆಯ್ತಾ ಬ್ಯಾಕ್ ಸೈಡ್ ಹಾಕಿ ಆ ಥರ ಅದ. ಡ್ರೈವರ್ ಬಂದೆ. ಹಾ, ಡ್ರೈವರ್ ಇಲ್ಲ.
ಹಲೋ, ಆವಡೆ ಎರ್ಮಲ್.
ನಾನು ಹೇಳ್ತೇನೆ, ಟೆಂಪೋ ವ್ಯಾನ್ ಈಚೆಯಿಂದ ಬರ್ತಾ ಇತ್ತು. ಇದು ಇಲ್ಲಿಂದ ಜಂಪ್ ಹೊಡೆದು ಇದಕ್ಕೆ ಟೆಂಪೋಗೆ.